ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ದಪ್ಪಗಿರೋ ಅಂಥವರು ತೆಳ್ಳಗಾಗೋದು ಹೆಂಗೆ, ದಪ್ಪ ಯಾಕಾಗ್ತಾನೆ ಮನುಷ್ಯ ಅನ್ನೋ ವಿಚಾರವಾಗಿ ವಿಸ್ತೃತವಾದಂತಹ ಮಾಹಿತಿಯನ್ನು sulabha Ayurveda ಅನ್ನುವಂತಹ ಯೂಟ್ಯೂಬ್ ಚಾನಲಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ನೀವು ಆಸಕ್ತರು ಅದನ್ನು ತೆಗೆದು ನೋಡಬಹುದು. ಇವತ್ತು ಡೈರೆಕ್ಟಾಗಿ ಮನೆ ಮದ್ದಿಗೆ ಬರೋಣ. ದಪ್ಪ ಇರೋ ಅಂಥವರು ತಮ್ಮ ದೇಹದ ತೂಕವನ್ನು, ಸ್ಥೂಲಕಾಯವನ್ನು ಕಡಿಮೆ ಮಾಡ್ಕೋಬೇಕು ಅಂತಂದರೆ ಮನೆಮದ್ದುಗಳ ಬಳಕೆ ಮಾಡಿ ಹೇಗೆ ಮಾಡ್ಕೋಬೋದು ಅನ್ನೋ ವಿಚಾರವಾಗಿ ಎಕ್ಸ್ಪ್ಲನೇಷನ್. ವೀಕ್ಷಕರೇ, ಭಾಳ ಸಿಂಪಲ್ಲಾಗೆ ಭಾಳ ಈಸಿಯಾಗಿ ಮಾಡಬಹುದಾದಂತಹ ಮನೆಮದ್ದು ಏನಪ್ಪ ಅಂತಂದರೆ, ಬೆಳಿಗ್ಗೆ ಮತ್ತು ಸಾಯಂಕಾಲ ಊಟ ತಿಂಡಿಗಿಂತ ಮುಂಚೆ ವಿಶ್ವ ಭೇಷಜ, ಇದೇನು ಸರ್ ಇದೆ ಅದು ಕೇಳಲ್ಲ ನಾವು ಅಂತ ಆಶ್ಚರ್ಯ ಆಗ್ತದೆ. ವಿಶ್ವ ಭೇಷಜ ಅಂತಂದರೆ ಶುಂಠಿ. ಶುಂಠಿಯ ರಸ ಒಂದು ಸ್ಪೂನು, ಎರಡು ಸ್ಪೂನು ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಊಟ ತಿಂಡಿಗಿಂತ ಮುಂಚೆ ಬೆಳಗ್ಗೆ ಮತ್ತು ಸಾಯಂಕಾಲ ಸತತವಾಗಿ ಹಲವಾರು ತಿಂಗಳಗಟ್ಟಲೆ ತಗೊಳ್ತಾ ಬಂದಿದ್ದೇ ಆದಲ್ಲಿ ನಿಮ್ಮ ದೇಹದಲ್ಲಿರುವಂತಹ ಹೆಚ್ಚಾಗಿರುವಂತಹ ಕೊಬ್ಬು ಹಂತ ಹಂತವಾಗಿ ಕಡಿಮೆ ಆಗ್ತಾ ಆಗ್ತಾ ಬರ್ತದೆ. ಎರಡು ದಿನ ತಗೊಂಡು ಮೂರು ದಿನ ತಗೊಂಡು ವೇಯಿಂಗ್ ಮಿಷಿನ್ ಮೇಲೆ ನಿಂತ್ಕೊಂಡು ಕಮ್ಮಿ ಆಗಿಲ್ಲ ಅಂಥೇಳಿ ಹತಾಶರಾಗಬೇಡ್ರಿ. It takes its own time. ಅದಕ್ಕೆ ಅದರ ಆದಂತಹ ಅದರದ್ದೇ ಆದಂತಹ ಸಮಯ ಬೇಕಾಗ್ತದೆ. ಇದನ್ನು ಬಳಕೆ ಮಾಡಿ, ಇದರಿಂದ ಯಾವ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಇದನ್ನು ಬಳಕೆ ಮಾಡಿಯೂ ಕೂಡ ಸಮಾಧಾನಕರವಾದಂತಹ ರಿಸಲ್ಟ್ ನಿಮಗೆ ಸಿಗಲಿಲ್ಲ ಅಂತಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿ. ಅದಕ್ಕೆ ಅಂತಲೇ ಈ ತೂಕವನ್ನು ಕಮ್ಮಿ ಮಾಡಲಿಕ್ಕೆ ಅಂತಲೇ ಲೇಖನೀಯ ಔಷಧಿಗಳು, ಲಂಘನೀಯ ಔಷಧಿಗಳು ಅಂತ ಸಿಗ್ತವೆ. ಅವುಗಳನ್ನು ಬಳಕೆ ಮಾಡಿದರೆ ನಿಮ್ಮ ತೂಕವನ್ನು ಸುಲಭವಾಗಿ ಕಮ್ಮಿ ಮಾಡಲಿಕ್ಕೆ ಅವಕಾಶವಿದೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.